ನರೇಂದ್ರ ಮೋದಿಯವರೊಂದಿಗೆ ಉತ್ತಮ ಸಂಬಂಧ ಹೊಂದಿದ್ದ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿ ರಾಜ್ಯಕ್ಕೆ ಉತ್ತಮ ಕೊಡುತ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಅದು ಹುಸಿಯಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಹೇಳಿದ್ದಾರೆ. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯಕ್ಕೆ ಏನು ಉಪಯೋಗವಾಗದ ಜೋಶಿಯವರನ್ನ ಸೋಲಿಸಬೇಕು ಎಂದರು. ಅಲ್ಲದೆ ಮೋದಿ ಆಡಳಿತಾವಧಿಯಲ್ಲಿ ಪ್ರಜಾಪ್ರಭುತ್ವದ ಮೇಲಿನ ನಂಬಿಕೆ ಹೊರಟು ಹೋಗುವಂತಾಗಿದೆ. ಹೀಗಾಗಿ ಮತದಾನದಲ್ಲಿ ಕುಸಿತ ಕಂಡು ಬಂದಿದೆ ಎಂದರು. ಇನ್ನು ಪ್ರಾರಂಭದಲ್ಲಿ ಬಿಜೆಪಿಗರು ನಾಲ್ನೂರಕ್ಕೂ ಅಧಿಕ ಸ್ಥಾನ ಗೆಲ್ಲುವ ಹುಮ್ಮಸ್ಸಿನಲ್ಲಿದ್ದರು. ಈಗ ಎರಡ್ನೂರು ಕ್ಷೇತ್ರದಲ್ಲಿ ಗೆಲ್ಲುವಂತಾಗಿದೆ ಎಂದು ತಿಳಿಸಿದರು.
ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಡೆಮೋ ಡೆಮೋಕ್ರೆಟ್ ಡೆಮೋಕ್ರಸಿ ಫೆಟಿಗ್ ಅಂತೇಳಿ ಬಂದಿದೆ. ಡೆಮೋಕ್ರಸಿ ಫೆಟಿಗ್ ಅಂದರೆ ಪ್ರಜಾಪ್ರಭುತ್ವದಲ್ಲೇ ಒಂದು ವಿಶ್ವಾಸ ಕಳ್ಕೊಳ್ಳತಕ್ಕಂಥ ಒಂದು ವಾತಾವರಣ ನರೇಂದ್ರ ಮೋದಿ ಅವರ ಒಂದು ಆಡಳಿತದಿಂದ ಬಂದಿದೆ. ಅದು ಅದನ್ನು ವಿಸ್ತಾರವಾಗಿ ನಾನು ಆಮೇಲೆ ಹೇಳ್ತೀನಿ. ಇಲ್ಲಿ ಈ ಈ ಭಾಗದಲ್ಲಿ ಈ ಬಾಂಬೆ ಕರ್ನಾಟಕ ಅಥವಾ ಕಿತ್ತೂರು ಕರ್ನಾಟಕದ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ನೋಡಿದರೆ ಇಲ್ಲಿ ಒಬ್ಬರು ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಭಾಳ ಪ್ರಮುಖವಾದಂಥ ಮಂತ್ರಿಗಳು, ಪಾರ್ಲಿಮೆಂಟ್ ಅಫೇರ್ಸ್ ಮತ್ತು ಅಲ್ಲಿದ್ದ ಮಂತ್ರಿಗಳು ಪ್ರಹ್ಲಾದ್ ಜೋಶಿಯವರು. ನಮಗೆಲ್ಲ ಭಾಳ ನಿರೀಕ್ಷೆ ಇತ್ತು. ಯಾಕಂದರೆ ಯಾವಾಗಲೂ ಹತ್ತಿರನೇ ನರೇಂದ್ರ ಮೋದಿಯ ಜೊತೆಯಲ್ಲಿ ಪಾರ್ಲಿಮೆಂಟಿಗೆ ಹೋಗ್ತಾರೆ, ನರೇಂದ್ರ ಮೋದಿಯವರ ಜೊತೆಯಲ್ಲಿ ಹಿಂದೆ ಬರ್ತಾರೆ. ಆದ್ದರಿಂದ ಇವರಿಂದ ಭಾಳ ಕೆಲಸ ಆಗ್ತದೆ ಕರ್ನಾಟಕ ಅಂತೇಳಿ ನಿರೀಕ್ಷೆಯಿಂದ ಜನ ಎಷ್ಟು ನಾಲ್ಕು ಬಾರಿಯ ನಾಲ್ಕು ಬಾರಿ ಅವರನ್ನು ಎಂ ಪಿ ಲೋಕಸಭಾ ಸದಸ್ಯರನ್ನಾಗಿ ಮಾಡಿದರು. ಈಗ ಐದನೇ ಸಾರಿಗೆ ಬಂದಿದ್ದಾರೆ. ಆದರೆ ಅವರನ್ನು ಯಾವ ಪುರುಷಾರ್ಥಕ್ಕೆ ಕರ್ನಾಟಕ ಆರಿಸಿ ಕಳಿಸಬೇಕು? ಅವರನ್ನು ನಾವೆಲ್ಲ ತಿಳ್ಕೊಂಡ ಪ್ರಕಾರ ಅವರು ಭಾರತ ಸರ್ಕಾರದ ಸಚಿವರಾದರೂ ಕೂಡ ಬರೀ ಹುಬ್ಳಿ ಧಾರವಾಡದ ಮಂತ್ರಿಗಳಾಗಿ ಉಳಿದರು. ಒಂದು ಬರಗಾಲ ಬರಲಿ, ಅದು ನಿಜವಾಗಿ ಇಡೀ ಇಡೀ ರಾಜ್ಯದ ಒಂದು ವ್ಯವಸ್ಥೆಯನ್ನು ನೋಡಬೇಕಾದಂಥ ಅವಶ್ಯಕತೆ ಅವರಿಗೆ ಖಂಡಿತವಾಗಿ ಕೂಡ ಇದೆ. ಆದರೆ ಅವರಿಗೆ ಸೀಮಿತವಾದಂಥ ಕಾರ್ಯಕ್ರಮಗಳನ್ನು ಅದನ್ನು ನಾನು ಪ್ರತ್ಯೇಕವಾಗಿ ವಿವರಿಸ್ತೇನೆ. ಈಗ ಇವರು ಕರ್ನಾಟಕದ ಅನೇಕ ಜ್ವಲಂತ ಸಮಸ್ಯೆಗಳಿವೆ. ನಿಮ್ಮಲ್ಲಿ ಹೇಳುವುದಿದ್ರೆ ಈಗ ಇಲ್ಲಿ ಸಾಕಷ್ಟು ನದಿಗಳಲ್ಲಿ ಪ್ರವಾಹ ಬರ್ತದೆ, ಬರ ಬರ್ತದೆ, ಬರ ಪರಿಹಾರದ ಪ್ರಶ್ನೆ ಬರ್ತದೆ. ಇದೆಲ್ಲ ಬಂದಾಗ ಪ್ರಹ್ಲಾದ್ ಜೋಶಿ ಅವರು ನಾಯಕತ್ವ ತಗೊಳ್ಬೇಕು. ನಾವೆಲ್ಲ ಮನಮೋಹನ್ ಸಿಂಗ್ ಅವರ ಮಂತ್ರಿಮಂಡಲದಲ್ಲಿರುವಾಗ ನಾನು ಇಡೀ ಕರ್ನಾಟಕದ ಸಂಸತ್ ಸದಸ್ಯರನ್ನು ಕರೆದು ಚರ್ಚೆ ಮಾಡಿ ಸಮಸ್ಯೆಗಳನ್ನು, ಅದು ಯಾವುದೇ ಪಕ್ಷದ ಸಮಸ್ಯೆಗಳು, ಅದು ಬಿ ಜೆ ಪಿದ್ದಿರ್ಬೋದು, ಕಾಂಗ್ರೆಸ್ ಶಾಸಕ ಇದು ಸಂಸತ್ ಸದಸ್ಯರಿರ್ಬೋದು, ಅವರೆಲ್ಲ ಕರೆಸಿ ನಾವು ಮಾತನಾಡ್ತಾ ಇದ್ದೀವಿ. ಇವರು ಮಾತನಾಡಿದ್ದು ಯಾವ ಒಂದು ಪ್ರಸಂಗವನ್ನು ಕೂಡ ನಾವು ಕೇಳಲಿಲ್ಲ. ಅವರೇ ಇಂಡಿವಿಜುವಲ್ ಆಗಿ ಬರೀ ಕಾಂಗ್ರೆಸ್ಸು ಅಥವಾ ಕಾಂಗ್ರೆಸ್ ನಾಯಕರ ಟೀಕೆ ಮಾಡುವಂಥ ಹೇಳಿಕೆ ಮಾತ್ರ ನೋಡಿದ್ದೇನೆ. ಆದರೆ ಕರ್ನಾಟಕದ ಸಮಸ್ಯೆಗಳ ವಿಚಾರ ಅಥವಾ ಈ ಭಾಗದ ಕಿತ್ತೂರು ಕರ್ನಾಟಕದ ಸಮಸ್ಯೆಗಳ ವಿಚಾರ ಅವ್ರು ಮಾತಾಡಿದ್ದು ನಾನಂತೂ ಕೇಳಲಿಲ್ಲ.
ಇದೇ ವೇಳೆ ಪ್ರಜ್ವಲ್ ರೇವಣ್ಣ ಪ್ರಕರಣದ ಕುರಿತಾಗಿಯೂ ಮಾತನಾಡಿದ ಅವರು, ಒಬ್ಬ ಸಂಸದನಾಗಿ ಈ ರೀತಿಯ ಕೃತ್ಯ ಮಾಡಿರೋದು ಅಕ್ಷಮ್ಯವಾಗಿದೆ. ಇದು ಇಡೀ ರಾಜಕೀಯ ನಾಯಕರಿಗೇನೆ ಒಂದು ಕಪ್ಪು ಚುಕ್ಕೆಯಂತಾಗಿದೆ. ಕಾನೂನು ವ್ಯಾಪ್ತಿಯಲ್ಲಿ ಅವರ ಮೇಲೆ ಏನು ಕ್ರಮ ಕೈಗೊಳ್ಳಬೇಕೋ ಅದನ್ನ ಖಂಡಿತ ಮಾಡಲಾಗುವುದು ಎಂದರು.
ಆಗ್ತಾ ಇತ್ತು. ಈಗ ಮೋದಿಯವರೊಂದು ಸ್ಲೋಗನ್ ಕೊಟ್ಟರು, ಘೋಷಣೆ ಏನಂತ ಹೇಳಿದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಈಗ ಎಷ್ಟಾಗಿದೆ ಗೊತ್ತಾ? ಲೇಟೆಸ್ಟ್ ಸ್ಟ್ಯಾಟಿಸ್ಟಿಕ್ ಪ್ರಕಾರ ಅವರದ್ದೇ ಸರ್ಕಾರದ ನ್ಯಾಷನಲ್ ಕ್ರೈಮ್ ಬ್ಯೂರೋ ಪ್ರಕಾರ ಒಂಬತ್ತು ಲಕ್ಷ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ ಅವರದ್ದೇ ರಿಪೋರ್ಟ್ ಪ್ರಕಾರ. ಆದ್ದರಿಂದ ಈ ಇದು ಇದು ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಹಾ, ಪ್ರಜ್ವಲ್ ಇದು ಅತ್ಯಂತ ದುರಂತ. ಬಹುಶಃ ಇಡೀ ನಮ್ಮ ರಾಜಕೀಯ ನಾಯಕರಿಗೆ ಕಪ್ಪು ಕಪ್ಪು ಮಸಿ ಬಳೆಯತಕ್ಕಂಥ ಕೆಲಸ ಆಗಿದೆ. ಅದಕ್ಕೆ ಉಗ್ರವಾದಂಥ, ಅದಕ್ಕೆ ಎಸ್ ಟಿ ಅದು ಅದಕ್ಕೆ ಈಗಾಗಲೇ ಎಸ್ ಐ ಟಿ ನೇಮಕ ಮಾಡಿದ್ದಾರೆ. ತನಿಖೆ ಇವತ್ತು ನಾಳೆ ಅವರು ಬರಬೇಕು ಅಂತ, ಹಾಜರಾಗಬೇಕು ಅಂತ ಹೇಳಿದ್ದಾರೆ. ತನಿಖೆ ಆಗ್ತಾ ಇದೆ. ಉಗ್ರವಾದಂಥ ಚಿಕಿತ್ಸೆ ಅದು ಶಿಕ್ಷೆ ಖಂಡಿತವಾಗಿ ಕೂಡ ಅವರಿಗೆ ಸಿಗಬೇಕಾಗಿದೆ. ಅದು ಯಾರು ಯಾರು ಅವರ ರಕ್ಷಣೆ ಮಾಡಲಿಕ್ಕೆ ಅದು ಆಗಲಿ, ತನಿಖೆ ಆಗಲಿ. ತನಿಖೆ ಆದಮೇಲೆ ಅದು ಸತ್ಯ ಅಂತೇಳಿ ಕಂಡ ಮೇಲೆ ಉಗ್ರವಾದಂಥ ಶಿಕ್ಷೆಯನ್ನು ಅವರಿಗೆ ಕೊಡಬೇಕು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ನಾಯಕ ರಕ್ಷಾ ರಾಮಯ್ಯ, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರು ಸೇರಿದಂತೆ ಇತರೆ ಅನೇಕ ಪ್ರಮುಖ ನಾಯಕರು ಉಪಸ್ಥಿತರಿದ್ದರು. Nine live news Hubballi.